ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇನ್ನೇನು ಸಾಲು ಸಾಲು ಹಬ್ಬಗಳು ಬರ್ತಾ ಇವೆ ಅಲ್ವಾ, ಸಿಹಿ ತಿಂಡಿ ಮಾಡಬೇಕು ಅಲ್ವಾ, ಅದಕ್ಕೋಗಿ ಒಂದು ಸಿಹಿ ತಿಂಡಿ ಇವತ್ತು ಮಾಡ್ತಾಯಿದ್ದೀನಿ. ಇನ್ನೀಗ ಹತ್ತಿರದಲ್ಲೇ ನಾಗರ ಪಂಚಮಿ ಹಬ್ಬ ಬರುತ್ತಲ್ವ, ನಾಗರ ಪಂಚಮಿ ಹಬ್ಬಕ್ಕೆ ಇದೇ ಥರ ರವೆ ಉಂಡೆ ಮಾಡಿ. ಇದು ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ರವೆ ಉಂಡೆ ಬೇರೆ ಬೇರೆ ರೀತಿ ಮಾಡ್ತಾರೆ, ಈ ಥರನೂ ಮಾಡಿ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟ ತಕ್ಷಣ ಕರಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಅದರ ಟೆಕ್ಸ್ಚರು. ಮಾಡೋದು ತುಂಬ ಸುಲಭ, ಪಾಕ ಎಲ್ಲ ಮಾಡಬೇಕಾದ ಅಗತ್ಯ ಇಲ್ಲ, ಪಾಕದ ಜಂಜಾಟ ಇಲ್ಲ, ಸರಿಯಾಗಿದೆಯಾ ಇಲ್ವಾ ಅಂತ ಸುಲಭವಾಗಿ ಮಾಡ್ಬೋದು, ಹೆಚ್ಚು ಕಷ್ಟ ಇಲ್ಲದೆ. ಆದ್ದರಿಂದ ನೀವು ಇದನ್ನು ಮಾಡಿ ನೋಡಿ. ನಿಮಗೆಲ್ಲ ನಾಗರ ಪಂಚಮಿ ಹಬ್ಬಕ್ಕೆ ಮೊದಲಾಗಿ ಶುಭಾಶಯಗಳು. ನೀವು ಈ ರೀತಿಯ ಉಂಡೆ ಮಾಡ್ಕೊಳ್ಳಿ. ಹಬ್ಬಕ್ಕೆ ಯಾವುದೇ ಹಬ್ಬಕ್ಕೆ ಇದನ್ನು ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ರವೆ ತಗೊಂಡಿದ್ದೀನಿ. ರವೆ ಯಾವುದು ಅಂದರೆ ಚಿರೋಟಿ ರವೆ ಇದೆಯಲ್ವ, ಅದನ್ನು ತೊಗೊಂಡಿದ್ದೀನಿ. ತುಂಬ ಸಣ್ಣ ರವೆ, ಸಣ್ಣಕ್ಕೆ ಬರುತ್ತಲ್ವ ಅದು ಸಣ್ಣ ರವೆ, ಚಿರೋಟಿ ರವೆ ಅಂತ ಸಿಗತ್ತೆ ಹೊರಗಡೆ ಮಾರ್ಕೆಟಲ್ಲಿ ಸುಲಭದಲ್ಲಿ ಸಿಗತ್ತೆ, ಅದನ್ನು ತಗೊಳ್ಳಿ ಚಿರೋಟಿ ರವೆ. ಅದಕ್ಕೆ ಎರಡು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಎರಡು ಕಪ್ಪಿಗೆ ರವೆಗೆ ಎರಡು ಕಪ್ಪು ಸಕ್ಕರೆನೂ ಕೂಡ ತೊಗೊಂಡಿದ್ದೀನಿ, ಎರಡು ಕಪ್ ಸಕ್ಕರೆ ಮತ್ತು ಒಂದು ಕಾಲು ಕಪ್ನಷ್ಟು ತುಪ್ಪ, ರವೆ ಹುರಿದ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪ. ಆಮೇಲೆ ಸ್ವಲ್ಪ ಗೋಡಂಬಿ ಇದು ಚೂರುಗಳು, ಚೂರು ಅಂದರೆ ಹುಡಿ ಥರ, ಅಂದರೆ ಇದು ಮಿಕ್ಸ್ ಮಾಡೋಕ್ಕೆ ನಾನು ತಗೊಂಡಿರೋದು. ನೀವು ಗೋಡಂಬಿ ದ್ರಾಕ್ಷಿ ಬೇರೆ ತಗೊಳ್ಳೋದಾದರೆ ತೊಗೋಬೋದು. ಏಲಕ್ಕಿ ಸ್ವಲ್ಪ ಪರಿಮಳಕ್ಕೆ ನಾನು ಇದು ಮಿಕ್ಸ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ಈಗ ಫಸ್ಟು ಸಕ್ಕರೆನ ನಾವು ಪುಡಿ ಮಾಡ್ಕೋಬೇಕು ಮಿಕ್ಸಿ ಜಾರ್ಗೆ ಹಾಕಿ. ಇದು ಸಣ್ಣ ಜಾರಾಗಿರೋದ್ರಿಂದ ಒಂದೇ ಸತಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಮಾಡಿಬಿಟ್ಟು ಎರಡು ಬ್ಯಾಚ್ ಮಾಡ್ಕೊಂಡು ಮಾಡ್ತೀನಿ. ಇದರಲ್ಲಿ ಪುಡಿ ಮಾಡೋ ಜಾರ್ ಇದು ಡ್ರೈ ಜಾರ್ ಆಗಿರೋದ್ರಿಂದ ಇದರಲ್ಲಿ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಸತಿ ತಿರುಗಿಸಿದ್ರೆ ನುಣ್ಣಗಾಗತ್ತೆ ನೋಡಿ. ಈ ಥರ ನುಣ್ಣಗೆ ಮಾಡ್ಕೋಬೇಕು, ಸಕ್ಕರೆ ಕಾಳುಗಳು ಇರಬಾರ್ದು. ಈ ಥರ ನುಣ್ಣಗೆ ಪುಡಿ ಆಗಬೇಕು. ಎರಡು ಸರಿನೂ ಮಾಡಿಕೊಂಡು ಬ್ಯಾಚಲ್ಲಿ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈಗ ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ತುಪ್ಪನ ಹಾಕ್ಕೊಂಡಿದ್ದೀನಿ ಇದಕ್ಕೆ ಹುರಿಯೋಕ್ಕೆ. ರವೆ ಫ್ರೈ ಮಾಡ್ಕೋಬೇಕು ನಾವು. ಇದಕ್ಕೆ ತುಪ್ಪ ಬಿಸಿ ಆದಾಗ ಈ ರವೆನ ಸೇರಿಸ್ಕೊಳ್ಳಿ, ಚಿರೋಟಿ ರವೆ. ಇದು ತುಂಬ ಸಣ್ಣ ರವೆ, ಮಾರ್ಕೆಟಲ್ಲಿ ಸುಲಭದಲ್ಲಿ ಸಿಗತ್ತೆ ನಿಮಗೆ, ಚಿರೋಟಿ ರವೆ ಅಂತಲೇ ಸಿಗತ್ತೆ. ಎರಡು ಕಪ್ಪನ್ನು ಕೂಡ ಸೇರಿಸ್ಕೊಳ್ಳಿ, ಎರಡು ಕಪ್ಪು ರವೆನ. ಆಮೇಲೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಪೂರ್ತಿಯಾಗಿ ಅದು ತುಪ್ಪ ಎಲ್ಲ ಕೋಟಿಂಗ್ ಆಗಿ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಈಕ್ವಲಾಗಿ ಎಲ್ಲನೂ. ಅದರಿಂದ ಕೈ ಬಿಡದೇ ಕೈ ಆಡಿಸ್ಕೊಂಡು ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಉರಿ ಅಂತೂ ಸಣ್ಣಕ್ಕೆ ಇಟ್ಟಿರಬೇಕು, ಸ್ವಲ್ಪನೂ ಹೆಚ್ಚಿರಬಾರ್ದು, ಬರೀ ಮೀಡಿಯಮ್ ಕೂಡ ಬೇಡ, ಸಣ್ಣಕ್ಕೆ ಇಟ್ಕೋಬೇಕು. ಯಾಕಂದರೆ ಇದು ರವೆ ಬೇಗ ಸೀದೋಗುತ್ತೆ, ಸಣ್ಣ ರವೆ ಅಲ್ವಾ, ತುಂಬ ಸಣ್ಣದಿದೆ ಇದು, ಆದ್ದರಿಂದ ಸೀದು ಹೋಗುತ್ತೆ.
ಅದರಿಂದ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು ನೀವು. ಹೈ ಫ್ಲೇಮ್ ಮಾಡಲೇ ಯಾವ ಕಾರಣಕ್ಕೂ ಹೈ ಮಾಡಬಾರ್ದು ಫ್ಲೇಮನ್ನು, ಉರಿಯನ್ನು ಸಣ್ಣ ಉರಿಲೇ ಮಾಡ್ಕೋಬೇಕು. ತಾಳ್ಮೆ ಬೇಕಿದಕ್ಕೆ. ಒಂದು ಐದು ನಿಮಿಷ ಆದರೂ ಫ್ರೈ ಮಾಡಬೇಕಾಗತ್ತೆ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಜಾಸ್ತಿ ಮಾಡಬೇಕು. ನಾನಿಲ್ಲಿ ಐದರಿಂದ ಆರು ನಿಮಿಷ ಮಾಡಿದ್ದೀನಿ. ಈ ಥರ ಆಗಿದೆ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಲೈ ಇದು ಫ್ಲೇಮ್ ಆಫ್ ಮಾಡಿಬಿಟ್ಟು ಸಕ್ಕರೆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಹಸಿ ವಾಸನೆ ಪೂರ್ತಿ ಹೋಗೋಷ್ಟು ನೀವು ಫ್ರೈ ಮಾಡ್ಕೋಬೇಕು. ಈಗ ಸಕ್ಕರೆ ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿ ರವೆಗೆ ಈ ಸಕ್ಕರೆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಮೆಲ್ಟ್ ಆಗುತ್ತೆ, ರವೆಯ ಬಿಸಿಗೆ ಅಲ್ಲೇ ಮೆಲ್ಟ್ ಆಗತ್ತೆ. ಮೆಲ್ಟ್ ಆಗುವಂಥ ನೀರಾಗಲ್ಲ, ಆದರೂ ಅದಕ್ಕೆ ಸೇರಿಕೊಳ್ಳುತ್ತೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕಿದು, ಫುಲ್ಲು ಮಿಕ್ಸ್ ಆಗಬೇಕು. ಇದಕ್ಕೆ ಈಗಲೇ ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ. ಈ ಥರ ಪರಿಮಳಕ್ಕೆ ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಅದನ್ನು ಈಗ ನಾನು ಅಲ್ಲಿ ಒಂದು ಪಾತ್ರಕ್ಕೆ ಹಾಕ್ಕೊಂಡಿದ್ದೀನಿ. ಪಾತ್ರಕ್ಕೆ ಹಾಕ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ರವೆ ಎಲ್ಲ ಸಕ್ಕರೆ ಮತ್ತು ರವೆ ಮಿಕ್ಸ್ ಆಗಬೇಕು. ರವೆಯ ಬಿಸಿಗೆ ಸಕ್ಕರೆ ಎಲ್ಲ ಅದಕ್ಕೆ ಸೇರಿಕೊಳ್ಳತ್ತೆ, ಮೆಲ್ಟ್ ಆದಂಗೆ ಆಗತ್ತೆ. ಈ ಥರ ಮಾಡಿಬಿಟ್ಟು ಆಮೇಲೆ ನೀಟ್ ಮಾಡಿ ಅದನ್ನು ಮುಚ್ಚಿಟ್ಟಿರಿ. ಈ ಥರ ಕೈಯಲ್ಲಿ ಒಂದು ಸ್ವಲ್ಪ ಅದನ್ನು ನೀಟಾಗಿ ಟೈಟಾಗಿ ಮಾಡಿಬಿಟ್ಟು ಅಲ್ಲೇ ಬೇಯೋ ಥರ ಬಿಸಿ ತಣಿಯೋವರೆಗೂ ಅದನ್ನು ಮುಚ್ಚಿಡಿ. ಸಕ್ಕರೆ ಮತ್ತು ರವೆ ಮಿಕ್ಸ್ ಆಗುತ್ತೆ, ಆವಾಗ ಒಂದೇ ಆಗತ್ತೆ. ಈ ಥರ ಮಾಡಿಬಿಟ್ಟು ನೋಡಿ ಈಗ ಮುಚ್ಚಿ ಇಟ್ಟಿರಿ ಇದನ್ನು, ಒಂದು ಪ್ಲೇಟ್ ಮುಚ್ಚಿ ಇಟ್ಟಿರಿ. ತಣೀಲಿ ಪೂರ್ತಿ ಒಂದೊಂದು ಗಂಟೆವರೆಗೂ ಇಟ್ಟು ಒಂದು ಗಂಟೆ ಹೊತ್ತು ಇಟ್ಕೊಳ್ಳಿ. ಚೆನ್ನಾಗಿ ತಣೀಲಿ. ಈಗ ನೋಡಿ ಇದು ಚೆನ್ನಾಗಿ ತಣದಿದೆ, ಪೂರ್ತಿ ತಣದಿದೆ, ಪುಡಿ ಪುಡಿ ಆಗಿದೆ ಎಲ್ಲ. ಸಕ್ಕರೆ ಮತ್ತು ರವೆ ಒಂದೇ ಆಗಿದೆ. ಈಗ ಗೋಡಂಬಿ ಚೂರುಗಳು ಒಂಚೂರು ಇಟ್ಟಿದ್ದಲ್ವ ನಾನು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಈ ಥರ ಸೇರಿಸ್ಕೊಳ್ಳೋದು ಆಪ್ಷನು ಆಪ್ಷನಲ್ಲು, ನಿಮಗೆ ಬೇಕು ಅಂತ ಸೇರಿಸಬೇಡ ಅಂದರೆ ಬೇಡ. ನಾನು ಸ್ವಲ್ಪ ಸೇರಿಸಿದ್ದೀನಿ ರುಚಿ ಆಗೋದಕ್ಕೋಸ್ಕರ, ರುಚಿಗೋಸ್ಕರ. ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡಿ ತಣದಿದೆ, ಚೆನ್ನಾಗಿ ತಣದಿದೆ, ಉದುರುದುರಾಗಿದೆ ಎಲ್ಲ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ತಣಿದ ಮೇಲೇ ಮಿಕ್ಸಿಗೆ ಹಾಕ್ಕೊಳ್ಳಿ, ಬಿಸಿ ಹಾಕ್ಕೋಬೇಡಿ, ಮಿಕ್ಸಿ ಜಾರು ಹಾಳಾಗತ್ತೆ, ಇದೂ ಚೆನ್ನಾಗಿ ಆಗಲ್ಲ. ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಅಂದರೆ ಎರಡು ಬ್ಯಾಚು ಮೂರು ಬ್ಯಾಚ್ ಎಷ್ಟು ಜಾಗ ಇದೆ ಅಷ್ಟು ನೋಡಿಕೊಂಡು ಕಡಿಮೆ ಮಾಡಿದರೆ ಒಂದು ಸರಿ ಆಗ್ಬೋದು. ಇದು ಜಾಸ್ತಿ ಇರೋದ್ರಿಂದ ಜಾಸ್ತಿ ತುಂಬ ಜಾಸ್ತಿ ಮಾಡಿಲ್ಲ ನಾನು, ಎರಡು ಕಪ್ ಅಷ್ಟೇ. ಈ ಥರ ಮಿಕ್ಸ್ ಜಾರಿಗೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದನ್ನು ತಿರುಗಿಸಿ ಒಂದು ಎರಡು ಸುತ್ತು ತಿರುಗಿಸಿ ಸಾಕಾಗತ್ತೆ. ಎರಡು ಮೂರು ಸುತ್ತು ನುಣ್ಣಗಾಗತ್ತೆ ಅದು. ಎರಡು ಸಾರಿ ಮೂರು ಸಾರಿ ಈ ಥರ ಎಷ್ಟು ಸಾರಿ ಉಳಿದಿರೋದನ್ನೆಲ್ಲ ಮಾಡಿಕೊಂಡು ಒಂದೇ ಪಾತ್ರಕ್ಕೆ ದೊಡ್ಡ ಪಾತ್ರಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಎರಡು ಬ್ಯಾಚಲ್ಲಿ ಮಾಡಿದ್ದೀನಿ ಅಲ್ವಾ, ಅದರಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲಿ ಒಂದು ಸರಿ, ಒಂದೆರಡು ನಿಮಿಷ ಚೆನ್ನಾಗಿ ಬೆರೆಸ್ಬೇಕು ಅದನ್ನು. ಈ ಥರ ಕೈಯಲ್ಲಿ ಪುಡಿ ಮಾಡ್ಕೊಳ್ಳಿ. ಈಗ ಇದನ್ನು ಲಾಡ್ ಲಾಡು ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಹಾಲು ತಗೊಳ್ತಾ ಇದ್ದೀನಿ, ಒಂದು ಕಾಲು ಗ್ಲಾಸಷ್ಟು, ಹೆಚ್ಚು ಬೇಡ, ಕಾಲು ಗ್ಲಾಸ್ನಷ್ಟು ಮಾತ್ರ ಒದ್ದೆ ಮಾಡ್ಕೊಳ್ಳೋಕ್ಕೆ, ಉಂಡೆ ಕಟ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ಈ ಥರ ಮಾಡಿಕೊಂಡು ಉಂಡೆ ಕಟ್ಕೋಬೇಕು. ಪುಡಿ ಪುಡಿ ಆದರೆ ಮತ್ತೆ ಸ್ವಲ್ಪ ಹಾಲು ಸೇರಿಸ್ಕೋಬೇಕು. ಆ ಥರ ನೀವು ಮಾಡ್ತಾ ಮಾಡ್ತಾನೂ ಆ ಹಾಲು ಒಣಗಿ ಪುಡಿ ಪುಡಿ ಇದೆ ಅಂದರೆ ಮತ್ತೆ ಸ್ವಲ್ಪ ಸೇರಿಸ್ಕೋಬೇಕು, ಹೆಚ್ಚು ಬೇಕಾಗಲ್ಲ. ಕಾಲು ಗ್ಲಾಸು ಬೇಡ, ನಾನೀಗ ಕಾಲು ಗ್ಲಾಸ್ ತೊಗೊಂಡಿದ್ದರಲ್ಲಿಯೂ ಅರ್ಧ ಆಗಿದೆ, ಅಂದರೆ ಅರ್ಧ ಉಳಿದಿದೆ ಅಷ್ಟೇ, ಸ್ವಲ್ಪನೇ ಬೇಕಾಗೋದು. ಒಂದೆರಡು ಸಾರಿ ಆ ಥರ ಸೇರಿಸುವಷ್ಟು, ತುಂಬ ಒದ್ದೆ ಇರಬಾರ್ದು. ಸ್ವಲ್ಪ ಪುಡಿನ ಸೇರಿಸ್ಕೊಂಡು ಪುಡಿ ಪುಡಿಯಾಗಿ ಇದ್ಕೊಂಡು ಚೆನ್ನಾಗಿ ಕಟ್ಟೋಕ್ಕೆ ಬರೋಷ್ಟು ಆದರೆ ಸಾಕು. ಬೇಕು ಅಂದರೆ ಒಣ ದ್ರಾಕ್ಷಿನೂ ಸೇರಿಸ್ಕೊಳ್ಳಿ, ಒಂದೊಂದು ಮಧ್ಯದಲ್ಲಿ ಇಟ್ಕೊಂಡು ಆ ಥರ ಆ ಥರನೂ ಮಾಡ್ಕೋಬೋದು. ಅಥವಾ ಒಟ್ಟು ಪುಡಿ ಇದಕ್ಕೆ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಮಾಡ್ಕೋಬೋದು ನೀವು. ಆ ಥರ ಮಾಡಿಕೊಂಡು ಲಡ್ಡು ಮಾಡ್ಕೊಳ್ಳಿ, ಈ ಥರ ಲಡ್ಡು ಮಾಡ್ಕೊಳ್ಳಿ, ಸಾಧ್ಯ ಆದ ರೀತೀಲಿ ಲಾಡು ಮಾಡ್ಕೊಳ್ಳಿ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಶೇಪ್ ಆ ಕಡೆ ಈ ಕಡೆ ಆದ್ರೂ ರುಚಿಗೇನು ಕೊರತೆ ಆಗಲ್ಲ, ನೋಡೋದಕ್ಕೋಸ್ಕರ ಚೆನ್ನಾಗಿರೋದಕ್ಕೋಸ್ಕರ ಶೇಪ್ ಚೆನ್ನಾಗಿರಬೇಕಷ್ಟೆ. ತುಂಬ ಚೆನ್ನಾಗಿರತ್ತೆ ನೋಡಿ. ಇದು ಒಡೆದು ತೋರಿಸ್ತೀನಿ ನಾನು, ಬಿಡಿಸಿ ನೋಡಿ. ನೋಡಿ ಗಟ್ಟಿನೂ ಆಗಿದೆ, ತಣ್ಣದಾಗ ಅದು ಗಟ್ಟಿ ಬರುತ್ತೆ. ಪುಡಿ ಹಾಕಿದ್ದು ಅಂತ ಏನು ಮೃದು ಮುಟ್ಟಿದ ತಕ್ಷಣ ಮುರಿಯಲ್ಲ, ಚೆನ್ನಾಗಿ ಬರುತ್ತೆ. ಬಾಯಿಗಿಟ್ಟ ತಕ್ಷಣ ಕರಗುತ್ತೆ ಇದು. ತುಂಬ ರುಚಿಯಾಗಿದೆ, ತುಂಬ ಮೃದುವಾಗಿ, ಅಂದರೆ ಅದು ನಾವು ಪುಡಿ ಮಾಡಿದ್ದೀವಲ್ವ ಅದರಿಂದ ನೈಸ್ ಇರತ್ತೆ. ಗೋಧಿ ಹಿಟ್ಟಿನ ಗೋಧಿ ಪುಡಿ ಉಂಡೆ ಹಾಗೆ ಲಾಡಿನ ಹಾಗೆ ಆಗುತ್ತೆ, ತುಂಬ ರುಚಿಯಾಗಿರತ್ತೆ ಇದು. ಬಾಯಿಗಿಟ್ಟ ತಕ್ಷಣ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಪುಡಿಗಳೇ ಅಲ್ವಾ, ಆದ್ದರಿಂದ ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಹಬ್ಬಕ್ಕೆ, ಯಾವುದೇ ಹಬ್ಬಕ್ಕೆ ಮಾಡ್ಬೋದು, ರ ಪಂಚಮಿ ಹಬ್ಬ ಆಗಲಿ ಗಣೇಶನ ಹಬ್ಬ ಆಗಲಿ, ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗತ್ತೆ ಈ ಲಡ್ಡು. ಆಮೇಲೆ ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಬೇರೆ ವಿಡಿಯೋಗಳು ಬರುತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.